Hi, hello, welcome to Swayam Saviruchi and vlogs. ಅನ್ನದಾತ ಸುಖೀಭವ. ಇವಾಗ ಮನೆಯಲ್ಲಿ Extra ಹಸಿಮೆಣಸಿಕಾಯಿ ಉಳಿದಾಗ ನಾವು ತಿಂಗಳ ಗಂಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು. ಸಡನ್ಲಿ ನಮ್ಗೆ ಏನಾದರೂ ಬೇಕು ಅಂದಾಗ, ಹಸಿಮೆಣಸಿಕಾಯಿ ಬೇಕು ಅಂದಾಗ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿ ಆಗುತ್ತೆ. ನೋಡಿ, ಇವಾಗ ನಾನು ಇಷ್ಟು Extra ಇರೋದು ಹಸಿಮೆಣಸಿಕಾಯಿ. ಇವಾಗ ನೋಡಿ, ಕೊತ್ತಂಬರಿ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆ, ಬೆಳ್ಳುಳ್ಳಿ, ಶುಂಠಿನ ತೊಗೊಂಡಿದ್ದೀನಿ. ಇದಿಷ್ಟು ನಾನು ಜಾರಿಗೆ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪನೂ ನೀರು ಹಾಕಬಾರ್ದು. ಇವಾಗ ಕೊತ್ತಂಬರಿ, ಹಸಿಮೆಣ್ಸಿಕಾಯಿ ವಾಶ್ ಮಾಡಿರ್ತೀವಿ, ಅಷ್ಟೇ ನೀರು ಸಾಕು. Extra ನೀರು ಏನೂ ಹಾಕಬಾರ್ದು. ಹಾಗೆ ಇದನ್ನು paste ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಹಸಿಮೆಣ್ಸಿಕಾಯಿನ. ನಾವು ಸಡನ್ಲಿ ಏನಾದರೂ ಮಾಡ್ತಿರುವಾಗ ಹಸಿಮೆಣ್ಸಿಕಾಯಿ ಇರೋದಿಲ್ಲ, ಆವಾಗ ಈ ಥರ paste ಮಾಡಿ ಇಟ್ಕೊಳ್ಳಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕಿ ನೀರು ಹಾಕದೆ ಇದನ್ನು ನಾನು paste ಮಾಡಿ ತೊಗೊಂಡಿದ್ದೀನಿ.
ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು ಇದನ್ನು.
ಈ ಥರ ಮಾಡಿ ಇಟ್ಕೊಳ್ಳಿ. ಎಮರ್ಜೆನ್ಸಿ ಇವಾಗ ಹಸಿಮೆಣ್ಸಿಕಾಯಿ ಅದು ಮನೆಯಲ್ಲಿ ಇಲ್ಲದೇ ಇರುವಾಗ ಯೂಸ್ ಆಗುತ್ತೆ. ಉಪ್ಪಿಟ್ಟಿಗೂ ಯೂಸ್ ಆಗುತ್ತೆ, ತಾಲಿಪಟ್ಟಿಗೆ ಪ್ರತಿಯೊಂದಕ್ಕೂ ಇದು paste ಯೂಸ್ ಆಗುತ್ತೆ. ಇದು ತಿಂಗಳು ಇಟ್ಟರು ಏನು, ಒಂದು ತಿಂಗಳು ಇಟ್ಟರು ಏನೂ ಆಗೋದಿಲ್ಲ. ನೋಡಿ, ತುಂಬ ಹೆಲ್ಪ್ ಆಗುತ್ತೆ. ಹಸಿಮೆಣ್ಸಿಕಾಯಿ ಇಲ್ಲದೆ ಇರುವ ಟೈಮ್ದಾಗ ಬೇಗ ತೊಗೊಂಡು ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ. Extra ಇದ್ದಾಗ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಹೆಲ್ಪ್ ಆಗುತ್ತೆ. Thank you for watching.